ನಮಸ್ಕಾರ ಎಲ್ಲರಿಗೂ. ಬನ್ನಿ bandipur ಕ್ಕೆ ಹೋಗ್ಬಿಟ್ಟು ಬರೋಣ. ನೀವು ಈ ಥರ ಸಿಟಿ ಲೈಫ್ ಬೇಜಾರಾಗಿ ಒಂದು ಸ್ವಲ್ಪ ಪೀಸ್ಫುಲ್ಲಾಗಿರಬೇಕು, ನೆಮ್ಮದಿಯಾಗಿರಬೇಕು, ಪ್ರಕೃತಿನ ಇಷ್ಟಪಡೋ ಅಂಥವ್ರಿಗೆ, ಪ್ರಾಣಿಗಳನ್ನ ಇಷ್ಟಪಡೋ ಅಂಥವ್ರಿಗೆ ಖಂಡಿತ ಇದೊಂದು ಒಳ್ಳೆ ಸ್ಥಳ. ಅದು ನಮ್ಮ karnataka ದಲ್ಲಿದೆ ಅಲ್ವಾ. ಇನ್ನೂ ವಿಸಿಟ್ ನಾನು ಫಸ್ಟ್ ಟೈಮೇ ಹೋಗಿದ್ದು ಫ್ಯಾಮಿಲಿ ಜೊತೆ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಅದನ್ನ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಆಸೆ ಆಯಿತು, ಅದಕ್ಕೋಸ್ಕರ ಶೇರ್ ಮಾಡ್ಕೋತಾ ಇದ್ದೀನಿ. ಯಾರು ಪ್ರಕೃತಿ ಲವರ್ಸ್ ಇದ್ದೀರಾ ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಾನು ಪ್ಲೀಸ್ ಅಂತ ಕೇಳೋಂಗೆ ಇಲ್ಲ, ಯಾಕೆ ಅಂತಂದರೆ ಅಷ್ಟು ನಿಮಗೆ ಇಷ್ಟ ಆಗುತ್ತೆ ವೀಡಿಯೋ, ಪ್ರಕೃತಿನ ಇಷ್ಟಪಡೋರಿಗೆ, ಪ್ರಾಣಿಗಳನ್ನ ಇಷ್ಟಪಡೋರಿಗೆ. ಇವಾಗ ಪ್ರೀವಿಯಸ್ ಒಂದು ವೀಡಿಯೋ ಹಾಕಿದ್ದೀನಿ ನೋಡಿ, ನ್ಯಾಚುರಲ್ ಆಗಿ ನಾನು ಏನು ವಾಯ್ಸ್ ಓವರ್ ಕೊಡದೆ, ಏನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡದೆ ಹಾಕಿದ್ದೀನಿ. ಅಂಥದ್ದು ತುಂಬ ರೇರು. ಈ ಕಾಡಿನಲ್ಲಿ ನಾವು ಯಾವ ಪ್ರಾಣಿ ಪಕ್ಷಿಗಳದ್ದು ಸೌಂಡನ್ನ ಕೇಳ್ತೀವೋ, ಆ ಗಾಳಿ ಬೀಸಿದಾಗ ಯಾವ ಥರ ಮರಗಳಿಂದ ಶಬ್ದ ಬರುತ್ತೋ ಅದನ್ನೇ ನ್ಯಾಚುರಲಾಗಿ ಹಾಕಿದ್ದೀನಿ. ಒಂದು 2% ಜನನೂ ಅದನ್ನು ನೋಡಿಲ್ಲ. It's okay, ಪರವಾಗಿಲ್ಲ. ಯಾಕೆಂದರೆ ಪ್ರಕೃತಿನ ಇಷ್ಟಪಡೋವಂಥವ್ರಿಗೆ, ಪ್ರಾಣಿಗಳನ್ನ ಇಷ್ಟಪಡೋವಂಥವ್ರಿಗೆ ಅಂಥ ವೀಡಿಯೋ ಇಷ್ಟ ಆಗುತ್ತೆ. ನೀವಿನ್ನೂ ನೋಡಿಲ್ಲ ಅಂತಂದರೆ ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡಿ. ಇಷ್ಟ ಆದರೆ ಒಂದು ಥಮ್ಸಪ್ ಕೊಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, bandipur ದಿಂದ ಲೆಫ್ಟ್ಗೆ ಊಟಿ ರೋಡು, ಮೈಸೂರು ಟು ಊಟಿ ರೋಡಲ್ಲಿ ಬರಬೇಕಾದ್ರೆ ಲೆಫ್ಟಿಗೆ ತೊಗೊಂಡ್ರೆ ಒಂದು ಸಣ್ಣ ರೋಡ್ ಬರುತ್ತೆ. ಅಲ್ಲಿ ಒಂದಷ್ಟು ಹಳ್ಳಿಗಳು ಸಿಕ್ಕತ್ತೆ, ಒಂದು 3-4. ಆ ಹಳ್ಳಿಗಳನ್ನ ಪಾಸ್ ಮಾಡ್ಕೊಂಡು ಹೋದರೆ ಇಲ್ಲಿ ಈ resort ಸಿಕ್ಕತ್ತೆ. resort ಒಳಗಡೆ ಹೋದ ತಕ್ಷಣ ನೋಡಿ ನಮಗೆ ಒಂದು ಒಳ್ಳೆ ಒಂದು welcome ಆಗುತ್ತೆ. ಒಂದು ಒಳ್ಳೆ welcome drink ಮತ್ತು ಒಂದು ಬೆಚ್ಚಗಿರುವಂಥ ಒಂದು ಆಟ್ ಟವಲ್ ಕೊಡ್ತಾರೆ. ತುಂಬ ಒಂಥರ ಖುಷಿ ಆಗುತ್ತೆ, ಎಂಟ್ರಿನೇ ಅಷ್ಟು ಚೆನ್ನಾಗಿರುತ್ತೆ ಈ ರೆಸಾರ್ಟಲ್ಲಿ.
Allotment, seat allotment, and the driver naturally, everything is done by the government.
Okay.
So morning 5:30 and evening 2:30.
Okay.
So if you are planning for the morning one, you have to let us know by today sometime.
Okay.
Okay.
And for the tomorrow afternoon, it will have to let us know by today itself because we are why we have, sir.
What about spa?
ಅದಾದ ತಕ್ಷಣ ಅಲ್ಲಿ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಏನೇನಿದೆ, ನೀವು ಯಾವ ರೀತಿ ಇಂಟ್ರೆಸ್ಟ್ ಇದ್ದರೆ ಪ್ರಿಪೇರ್ ಆಗಬೇಕು, ನಮಗೆ ಮುಂಚೆನೇ ಇನ್ಫಾರ್ಮ್ ಮಾಡಬೇಕು ನೀವು ಅಂತೆಲ್ಲ ಗೈಡೆನ್ಸ್ ಕೊಡ್ತಾರೆ. ಅದಕ್ಕೆ ತಕ್ಕ ಹಾಗೆ ನಾವು ಟೈಮ್ನ ಎಲ್ಲ ಸೆಟ್ ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ಶಾರ್ಟ್ ಪೀರಿಯಡ್ಗೆ ಹೋಗಿರ್ತೀವಲ್ವ, ಇಂಥ ಕಡೆಗೆಲ್ಲ ತುಂಬ ಎಕ್ಸ್ಪೆನ್ಸಿವ್. ಅದಕ್ಕೆ ತಕ್ಕಂಗೆ ಅಲ್ಲಿ ಅನುಕೂಲಗಳು ಇರುತ್ತೆ. ಮಳೆ ಬರ್ತಾಯಿತ್ತು ನಾವು ಎಂಟ್ರಿ ಆದಾಗ ಅಲ್ಲಿಗೆ ರೆಸಾರ್ಟ್ಗೆ ಒಂದು 4-4:30 ಹಂಗಾಗಿತ್ತು, ಲಂಚ್ ಟೈಮ್ ಆಗೋಗಿತ್ತು. ಆದರೆ ನಮಗೆ ಹೊಟ್ಟೆ ಹಸ್ತಿತ್ತು. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು 9:30ಗೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಇಲ್ಲಿಂದ ನಾವು ಹೊರಟಿದ್ದಂಥದ್ದು. ನೋಡಿ, ಮಳೆ ಬರ್ತಿತ್ತು, ಒಂಥರ ಆಕಾಶ ಎಲ್ಲ ಇದಕ್ಕೆ ಮೌಂಟೇನ್ಸ್ಗೆ ಮುತ್ತಿಡ್ತಾ ಇತ್ತು. ನಿಜವಾಗ್ಲೂ ಸ್ವರ್ಗ ಕಣ್ರಿ, ಸ್ವರ್ಗ. ನೋಡಿ, ನೀವು ನೋಡ್ತಾ ಇರೋರಿಗೆ ಗೊತ್ತಾಗುತ್ತೆ. ಇನ್ನು ಅಲ್ಲೇ ನಾವು ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಫಸ್ಟ್ ಟೈಮ್ ನಾನು ಹೋಗಿದ್ದಿದ್ದು, ತುಂಬ ಅಂದರೆ ತುಂಬ ಖುಷಿಯಾಯಿತು. ಮಕ್ಕಳು ಕರ್ಕೊಂಡೋಗಿದ್ದಂಥದ್ದು ತುಂಬ ಅದು ನೆಮ್ಮದಿಯಾಗಿ ಇದ್ದು ಬರ್ಬೋದು ರೀ ಇಂಥ ಕಡೆಗೆ ಹೋದರೆ. ನೋಡಿ, ಲೈಫ್ ಟೈಮಲ್ಲಿ ನಮ್ಮ ರಾಜ್ಕುಮಾರ್ ಹೇಳಿದಾರಲ್ವ, ಮಾನವನಾಗಿ ಹುಟ್ಟಿದ ಮೇಲೆ ಏನೇನು ಕಂಡೆ, ಸಾಯೋದ್ರೊಳಗೆ ಒಮ್ಮೆ ನೋಡಿ ಜೋಗಾದ ಗುಂಡಿ ಅಂತ. ಹಂಗೆ ಇಂಥ ಜಾಗಗಳನ್ನೆಲ್ಲ ನಾವು ನೋಡ್ಬೇಕ್ರಿ. ಈ ಪ್ರಕೃತಿನ ನೋಡ್ತಾ ನೋಡ್ತಾ ನಾವು ಲಂಚ್ ಟೈಮ್ ಆಗೋಗಿತ್ತು, ಆದರೂ ನಾವು ಒಂದು ಸ್ವಲ್ಪ ಕೇಳಿದ್ರೆ ಮಾಡಿಕೊಡ್ತಾರೆ. ಇದನ್ನೆಲ್ಲ ಆರ್ಡ್ರ್ ಮಾಡಿದರು ಮಕ್ಕಳು. ತುಂಬ ಟೇಸ್ಟ್ ವೈಸು ಫುಡ್ಡಂತೂ ತುಂಬ ಚೆನ್ನಾಗಿರುತ್ತೆ ರೀ. ನೆಕ್ಸ್ಟು ವೀಡಿಯೋದಲ್ಲಿ ನಾನು ಇದು ಯಾವ resort, ಮತ್ತು ಅಲ್ಲಿ ಬ್ರೇಕ್ಫಾಸ್ಟ್ ಮೆನ್ಯೂ, ಮತ್ತು ಅಲ್ಲಿ ನಾವು ಉಳ್ಕೊಂಡಿದ್ದಂಥ ಜಾಗ, ಅದ್ರ ಪ್ರೈಸು ಎಲ್ಲ ನಾನು ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಯಾಕೆಂದರೆ ಇದು ಲೆಂದಿ ಆಗೋಗುತ್ತೆ. ಈ ಥರ ವಾತಾವರಣದಲ್ಲಿ ಆ ಥರ ಬಿಸಿ ಬಿಸಿಯಾದಂಥ ರುಚಿಯಾದಂಥ ಫುಡ್ನ ತಿಂತಾಯಿದ್ರೆ ಸ್ವರ್ಗಕ್ಕೆ ಮೂರೇ ಗೇಣು. ಒಟ್ಟಿನಲ್ಲಿ ನಮಗೆ ನಮ್ಮ ಮಕ್ಳುಗಳು ಭೂಮಿ ಮೇಲೆ ಸ್ವರ್ಗನ ತೋರಿಸಿದ್ರು, ಅಷ್ಟು ಖುಷಿ ಆಯಿತು. ಇದೆಲ್ಲ ಸಾಧ್ಯ ಆಗಿದ್ದು ನಮ್ಮ ಮಕ್ಕಳುಗಳಿಂದ ಅಂತಲೇ ಹೇಳ್ಬೇಕು. ಯಾಕೆ ಅಂತಂದರೆ ನಾವುಗಳಂತೂ ಹೋಗ್ತಿರ್ಲಿಲ್ಲ, ಅವ್ರುಗಳೇ ಇಂಟ್ರೆಸ್ಟು ನಮ್ಮನ್ನು ಕರ್ಕೊಂಡು ಹೋಗಿದ್ದಂಥದ್ದು. ತುಂಬ ಚೆನ್ನಾಗಿರುತ್ತೆ ರೀ. ವಿಡಿಯೋ ನೋಡ್ತಿರೋರು ನೀವೇನಾದರೂ ಇನ್ನೂ ಹೋಗಿಲ್ಲ ಅಂತಂದರೆ ದಯವಿಟ್ಟು ಮಿಸ್ ಮಾಡದೆ ಒಂದು ಸರಿನಾದರೂ ಹೋಗ್ಬಿಟ್ಟು ಬನ್ನಿ. ಅದಾದಮೇಲೆ ಈವ್ನಿಂಗು ಮತ್ತು ಮಾರ್ನಿಂಗು ಎರಡು ಟೈಮಲ್ಲಿ nature walk ಅಂತ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ನಮಗೆ PDF ಕಳಿಸಿರ್ತಾರೆ ನಾವು ಬುಕ್ ಮಾಡಬೇಕಾದ್ರೆ resort ನ. ಅಲ್ಲಿ ಏನೇನು ನಾವು ತೊಗೊಂಡೋಗ್ಬೇಕು ಅಂತ ನಮಗೆಲ್ಲ ಮೆನ್ಷನ್ ಮಾಡಿರ್ತಾರೆ. ಈ nature ವಾಕ್ಗೆ ಶೂಸ್ ಮಸ್ಟ್. ಯಾಕೆ ಅಂತಂದರೆ ಅಲ್ಲಿ ಹಾವು ಮತ್ತು ಅದು ಇದು ಓಡಾಡ್ತಾ ಇರುತ್ತಲ್ವ, ಮುಳ್ಳುಗಳಿರುತ್ತೆ, ಕಚ್ಚಿಬಿಡುತ್ತೆ ಅಂತ.
Predictable, they have the giant spotted, even the spotted deer also. So these spotted deer, they become used to us. So every day, like they are seeing the humans and we are seeing the spotted deer become used to us. So few times what they will do during the night time by sickness of the spotted deer. So every once in a year they will shed. Again they will regrow. So this is the naturally shedded antlers. It's a source of calcium, like salt. So when it comes to the
From deer.
Spotted deer antelope.
So when it comes to the, so male have the antlers, and this is a source of salt, the calcium. Again, antlers, sir, spotted deer antlers.
ಏನಿದು? Oh.
Again, so if this is used for them only. So what they will do, they will, so once they fall, so again they will chew and they will eat own antlers for calcium, for salt. So they need a salt for the metabolism.
Okay. They eat themselves.
They'll shed. They naturally they will shed.
ಕೇಳಿದ್ರಲ್ಲ, ಒನ್ಸ್ ಇನ್ ಎ ಇಯರು ಆ ಜಿಂಕೆಗಳು ಅದ್ರ ಕೊಂಬುಗಳನ್ನ ಬಿದ್ದೋದ್ಮೇಲೆ ಅದ್ರ ಫುಡ್ಡಾಗಿ ಫುಡ್ ರೂಪದಲ್ಲಿ ಅದನ್ನು ಚ್ಯೂ ಅಂದರೆ ಅಗಿತಾ ಅಗಿತಾ ತಿನ್ನುತ್ತಂತೆ. ಅದರಿಂದನೇ ಅದಕ್ಕೆ ಕ್ಯಾಲ್ಶಿಯಂ ಸಿಕ್ಕುತ್ತಂತೆ, ಪುನಃ ರೀಗ್ರೋತ್ ಆಗುತ್ತಂತೆ. ಎಕ್ಸ್ಪ್ಲೈನ್ ಮಾಡಿದ್ರು. ನಾನು ಕೇಳಿದೆ, ಇಲ್ಲಿ ಸತ್ಯಮಂಗಲ ತಮಿಳ್ನಾಡು ಬಾರ್ಡ್ರ್ ಸಿಕ್ಕುತ್ತಂತೆ ಹತ್ರ ಅಂತೆ, ಈ ಕಡೆ ಕೇರಳಕ್ಕೆ ವಯನಾಡ್ ಹತ್ರ ಅಂತೆ, ಈ ಕಡೆ ಊಟಿ ಹತ್ರ ಅಂತೆ ಎಲ್ಲ ತೋರಿಸ್ತಾ ಇದ್ರು. ಮೌಂಟ್ ನೋಡಿ, ನಾನು ನೋಡ್ತಾ ಇದ್ದೆ ಬೈನಾಕ್ಯುಲರಲ್ಲಿ, ತುಂಬ ಹತ್ರ ಕಾಣಿಸುತ್ತೆ ಊಟಿ. ಆ ಬೈನಾಕ್ಯುಲರಲ್ಲಿ ನೋಡಿದಾಗ ಅದನ್ನು ನೋಡ್ಬೋದು ನೀವು ಹೋದಾಗ. ಲೈಟೆಲ್ಲ ಹಾಕಿರ್ತಾರೆ. ಈವ್ನಿಂಗ್ ನೀವು walk ಹೋದರೆ ಅದನ್ನು ನೋಡ್ಬೋದು. ಅದನ್ನೆಲ್ಲ ನಾವು ಆನೆ ಎಲ್ಲ ಬಂದಿದ್ದು ನೀವು ನೋಡಿದ್ರಿ. ಆಮೇಲೆ ನಾನು ಕೇಳ್ತಾ ಇದ್ದೆ, ವೀರಪ್ಪನೆಲ್ಲ ಬಂದಿದ್ರಾ ತಮಿಳ್ನಾಡು ಬಾರ್ಡ್ರು ಅಂತಿರಲ್ಲ ಕಾಡಿಗೆ ಅಂದಾಗ, ಹೌದು ನಮ್ಮ ತಾತ ಹೇಳ್ತಿದ್ರು ಮುಂಚೆ ಬರ್ತಿದ್ರಂತೆ ಅಂತ ನಗ್ತಿದ್ದ ಅವನು ಗೈಡು ಹುಡುಗ. ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ದ. ಆ nature walk ಮುಗಿಸ್ಕೊಂಡು ಈವ್ನಿಂಗ್ ಬಂದು ಸ್ನ್ಯಾಕ್ಸ್ಗೆ ಆನಿಯನ್ ಪಕೋಡ ಮತ್ತು ಕಾಫಿ ಅಥವಾ ಟೀ, ಮಸಾಲ ಟೀ ಅಥವಾ ಕಾಫಿ, ಒಳ್ಳೆ ಕಾಫಿ ಟೀ. ಮತ್ತು ಆ ಪಕೋಡನೂ ಅಷ್ಟೇ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿ. ನಾನು ಆವಾಗಲೇ ಹೇಳಿದ್ನಲ್ಲ, ಆ ಫುಡ್ಡಂತೂ ಸಖತ್ತಾಗಿರುತ್ತೆ ಅಂತ. ಆಮೇಲೆ ಅದನ್ನ ಮುಗಿಸ್ಕೊಂಡು ಒಂದು ವಾಕೆಲ್ಲ ಹೋಗ್ಬಿಟ್ಟು ಬಂದು ನಾವು ರಾತ್ರಿ ಡಿನ್ನರ್ಗೆ ಒಬ್ಬೊಬ್ಬರು ಒಂದೊಂದು ಆರ್ಡ್ರ್ ಮಾಡಿದರು. ತುಂಬ ಟೇಸ್ಟಿಯಾಗಿರುತ್ತಲ್ವ, ಅದಕ್ಕೋಸ್ಕರ ಇದಾಗ್ಬೋದು, ಮಾಕ್ಟೈಲ್ ಆಗ್ಬೋದು, ಆ ಫುಡ್ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ವಿಡಿಯೋನ ಮಿಸ್ ಮಾಡದೆ ನೋಡಿ. ಇದ್ರದ್ದು ಫುಲ್ಲು ನಾವು ಉಳ್ಕೊಂಡಿದ್ದಂಥ resort ದು, ಫುಡ್ದು ಮತ್ತು ಇದು ದುಡ್ಡು ಎಷ್ಟಾಯಿತು ಎಲ್ಲ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ನಿಮಗೆ ಹೋಗೋಕ್ಕೆ ಅನುಕೂಲ ಆಗುತ್ತೆ. ನಾವು ಊಟ ಮಾಡ್ಕೊಂಡು ಹೋಗಿ ಮಲಗಿದ್ವಿ. ಆಮೇಲೆ ನೋಡಿ, ಮಾರನೇ ದಿವಸ 4:30 4:45ಗೆ ಬಂದರೆ 5:10ಗೆ ಇಲ್ಲಿಂದ ನಿಮ್ಮನ್ನ ಸಫಾರಿ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದರು. ನಾವು ಮಕ್ಕಳು ಬರಲಿಲ್ಲ, ನಾವು ಪೇರೆಂಟ್ಸ್ಗಳೆಲ್ಲ ಹೋಗಿ ವೆಯ್ಟ್ ಮಾಡ್ತಾಯಿದ್ವಿ. 4:30 ಹಂಗೆ ಒಂದು ವೇಕಪ್ ಕಾಲ್ ಕೊಡ್ತಾರೆ ಅವರೇ ರೂಮ್ಗೆ, ಅಲ್ಲಿ ಹೋಗಿ ವೆಯ್ಟ್ ಮಾಡ್ತಾಯಿದ್ವಿ. ಬಂದರು. ಅಲ್ಲಿಂದ ಆ ರೆಸಾರ್ಟ್ನವರೇ ಒಂದು ವೆಹಿಕಲಲ್ಲಿ ಕರ್ಕೊಂಡೋಗ್ತಾರೆ ನೋಡಿ. ಆವಾಗ ತಾನೇ ಸೂರ್ಯ ಉದಯ ಆಗ್ತಾ ಇದ್ದ, ಒಂಥರ ಕಾಡಿಂದ ಗಾಳಿ ನೋಡಿ. ಇಲ್ಲಿ ಇದು ಬಾಗಿಲು ಇರುತ್ತಲ್ವ, ಅಲ್ಲಿಂದ ಎಂಟ್ರಿ ಕಾಡಿಗೆ, ಅದನ್ನು ತೆಗಿತಾರೆ. ಆಮೇಲೆ ಏನು ಸ್ವರ್ಗಾರಿ, ಅದ್ರದ್ದು ಅನುಭವ ನಾನು ಹೇಳೋದಕ್ಕಿಂತ ನೀವು ಹೋಗಿ ನೋಡಿದ್ರೆ ಒಳ್ಳೆಯದು. ಪರವಾಗಿಲ್ಲ, ನಾನು ಇದರಲ್ಲೇ ಕ್ಲೀನಾಗೇ ತೋರಿಸ್ತಾ ಇದ್ದೀನಿ. ಅವ್ರು ನಮ್ಗೆ ಏನೇನು ತೋರಿಸಿದ್ರು, wild life ಹೆಂಗಿತ್ತು ಅನ್ನೋದನ್ನು ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿ ತೋರಿಸ್ತಾ ಇದ್ದೀನಿ ಅಂತ ಅನ್ಕೋತಾ ಇದ್ದೀನಿ. ನಿಮ್ಗೇನಾದರೂ ವೀಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇಲ್ಲೆಲ್ಲ ಅಲ್ಲಲ್ಲೇ ಮನೆಗಳಿವೆ, ಆದರೂ ಪ್ರಾಣಿಗಳಿಂದ ಏನೂ ತೊಂದರೆ ಇಲ್ವಂತೆ. ನಾವು ಅವಕ್ಕೇನಾದರೂ ತೊಂದರೆ ಮಾಡಿದ್ರೆ ಮಾತ್ರ ಅವು ನಮಗೆ ತೊಂದರೆ ಮಾಡುತ್ತೆ, ಇಲ್ಲಾಂದರೆ ಏನೂ ತೊಂದರೆ ಮಾಡಲ್ಲ ಅಂತ ಒಂದೆರಡು ಮಾತುಗಳು ಹೇಳಿದ್ರು ಅಲ್ಲಿ ಪರ್ಸನ್ ಜನಗಳು. ಅಂದರೆ ತುಂಬ ಅದನ್ನು ಕೇಳಿ ಎಷ್ಟು ನಿಜ ಅಂತ ಅನ್ನಿಸ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನೆಲ್ಲ ಶೇರ್ ಮಾಡ್ಕೋತೀನಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡಬೇಡಿ. ಆಮೇಲೆ ಅಲ್ಲಿಂದ ಕರ್ಕೊಂಡು ಬಂದು ಇಲ್ಲಿ ನಮಗೆ ಗೌರ್ಮೆಂಟಿಂದ ಅಪಾಯಿಂಟ್ ಆಗಿರುತ್ತಲ್ಲ ನಮಗೆ ಗೈಡ್ ಆಗಲಿ ಅಥವಾ ಇದನ್ನೆಲ್ಲ ತೋರ್ಸೋಕ್ಕೆ ವೆಹಿಕಲ್ ಆಗಲಿ, ಓಪನ್ ಜೀಪೆ ಒಟ್ಟಿನಲ್ಲಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿಂದ ನಾವು ಯಾವ ರೆಸಾರ್ಟಲ್ಲಿ ಉಳ್ಕೊಂಡಿರ್ತೀವಿ ಅಲ್ಲಿಂದ ಬಂದು ಒಂದು ಅಲ್ಲಿ ಗೌರ್ಮೆಂಟಿಂದ ಗೈಡ್ ಆಗಲಿ ಅಥವಾ ಒಂದು ವೆಹಿಕಲ್ ಆಗಲಿ ಅಲ್ಲಿಂದ ಆ ವೆಹಿಕಲಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ನೋಡಿ, ಈ ಮರದ ಹತ್ರ ಒಂದು ಇದು ಬರುತ್ತಂತೆ, ಯಾವುದು leopard, ಚೀತಾ ಬಂದರೆ ಅದು ಬೆಳಗ್ಗೆ ಮತ್ತು ಸಾಯಂಕಾಲದೊತ್ತು ಮಾತ್ರ ನೋಡೋಕ್ಕೆ ಸಿಕ್ಕತ್ತಂತೆ. ತುಂಬ ಪೇಷನ್ಸ್ ಇರೋರಿಗೆ ಮಾತ್ರ ಅದು ನಾವು ನೋಡೋಕ್ಕೆ ಸಾಧ್ಯ. ನಾವು ಸುಮಾರು ಹೊತ್ತು ವೆಯ್ಟ್ ಮಾಡಿದ್ವಿ. ಒಂದಷ್ಟು wild life ಫೋಟೋಗ್ರಫರ್ಸ್ ಇರ್ತಾರಲ್ಲ, ಅವ್ರಿಗೆ ಇಂಟ್ರೆಸ್ಟ್ ಅಲ್ವಾ ಇಂಥದ್ದೆಲ್ಲ, ಅವರು ಇಷ್ಟು ದೊಡ್ಡ ದೊಡ್ಡ ಕ್ಯಾಮ್ರಾಗಳೆಲ್ಲ ಇಟ್ಕೊಂಡು ಪಾಪ ಅವರು ವೆಯ್ಟ್ ಮಾಡ್ತಾಯಿದ್ರು. ಅಷ್ಟು ಅವ್ರಿಗೆ nature ಆಗಲಿ ಎನಿಮಲ್ ಆಗಲಿ. ಆಮೇಲೆ ಆ ಗೈಡ್ ಕೂಡ ಅಷ್ಟೇ, ಅವಳು ವೆಯ್ಟ್, ಅದು ಹೆಣ್ಣಂತೆ, ಹೆಣ್ಣು ಅದು ಚೀತಾ, ಅದನ್ನು ವೆಯ್ಟ್ ಮಾಡ್ತಿದ್ದಿದ್ದ ರೀತಿ, ಚೀತಾ ಅಲ್ಲ leopard, ಅದನ್ನು ವೆಯ್ಟ್ ಮಾಡ್ತಿದ್ದಿದ್ದ ರೀತಿ, ಅವ್ರು ಎಕ್ಸ್ಪ್ಲೈನ್ ಮಾಡ್ತಿದ್ದ ರೀತಿ ತುಂಬ ಖುಷಿ ಇತ್ತು ರೀ. ಯಾಕೆ ಬರ್ತಾಳೆ ಬರ್ತಾಳೆ ಈಗ ಬರ್ತಾಳೆ ಇನ್ನೇನು ಬರ್ತಾಳೆ ಅಂತ ಅಷ್ಟು ಪ್ರೀತಿಯಿಂದ ಹೇಳ್ತಾಯಿದ್ರು. ನೋಡಿ, peacock ನಮಗೋಸ್ಕರನೇ ಅನ್ನೋಂಗೆ ಒಂದು ಫೆದರ್ನ ಓಪನ್ ಮಾಡಿ ಡ್ಯಾನ್ಸ್ ಮಾಡ್ತು ನೋಡಿ ಹಂಗೇನೆ. ನೋಡಿ, ಕಣ್ಣಿಗೆ ಹಬ್ಬ ಅಂದರೆ ಏನು ಅಂದರೆ ಪೇಷನ್ಸ್ ಇರಬೇಕಷ್ಟೇ. ಪೇಷನ್ಸಿಂದ ಕಾಯ್ದರೆ ನಾವೆಲ್ಲ ಪ್ರಾಣಿನೂ ನೋಡ್ಬೋದು. ಆಮೇಲೆ ಟೈಮ್ ಲಿಮಿಟು ಇರುತ್ತೆ ಅಲ್ವಾ, ನಾವು ಸಫಾರಿಗೆ ಅಂತ ಹೋದಾಗ 2 to 3 hours ಇರುತ್ತೇನೋ, ಆ ಟೈಮಿಂಗ್ಸ್ ಒಳಗಡೆ ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟನ್ನು ನೋಡ್ಕೊಂಬರ್ಬೋದು. ನಮ್ಗೆ ಅದೃಷ್ಟ ಇದ್ದರೆ ಎಲ್ಲ ನೋಡ್ಬೋದು, ಇಲ್ಲ ಅಂತಂದರೆ ಆ ಟೈಮಿಂಗ್ಸಲ್ಲಿ ನಮ್ಗೆ ಎಷ್ಟು ನೋಡೋಕ್ಕೆ ಸಾಧ್ಯ ಅಷ್ಟು ಮಾತ್ರ. ಅಂದರೆ ನಮಗೆ ನಾವು ಲಕ್ಕಿ ಅಂತಲೇ ಅನ್ಬೋದು. ಯಾಕೆಂದರೆ leopard ನೋಡಿದ್ವಿ ನೋಡಿ, peacock ಈ ಥರ ಫೆದರ್ ಬಿಟ್ಟು ಡ್ಯಾನ್ಸ್ ಮಾಡೋದು ನೋಡಿದ್ವಿ, ಕರಡಿ ನೋಡಿದ್ವಿ, ಆನೆ ನೋಡಿದ್ವಿ, ಈಗಲ್ ನೋಡಿದ್ವಿ. ಇದೆಲ್ಲ ನೋಡಿ ಅವ್ರು ಅಂತಿದ್ರು, ಹಿಂದಿನ ದಿವಸ ನಾವು ಹೋಗಿ ಸಫಾರಿಗೆ ಹೋಗೋ ಹಿಂದಿನ ದಿವಸ ಹುಲಿ ಕೂಡ ನೋಡೋಕ್ಕೆ ಸಿಕ್ಕಿತ್ತಂತೆ ಸಫಾರಿಗೆ ಹೋದವ್ರಿಗೆ. ಆದರೆ ಆ ಅದೃಷ್ಟ ನಮಗಿರಲಿಲ್ಲ. ಪರವಾಗಿಲ್ಲ, ಇಷ್ಟಾದರೂ ನೋಡೋಕ್ಕೆ ಸಿಕ್ತಲ್ಲ ನಮಗೆ, ತುಂಬ ಖುಷಿಯಾಗಿ. ಝೂವಲ್ಲಿ ಹೋಗಿ ನೋಡೋದೇ ಬೇರೆ, ಈ ಥರ ಓಪನ್ ವೈಲ್ಡ್ ಲೈಫಲ್ಲಿ ನೋಡೋದೇ ಬೇರೆ. ನೋಡಿ, ಇಲ್ಲಿ ನೀರು ಕುಡಿಯೋಕ್ಕೆ ಬರುತ್ತಂತೆ, ಆನೆ ಆಗಲಿ ಹುಲಿ ಆಗಲಿ ಅಲ್ಲಿ ನೀರು ಕುಡಿಯೋಕ್ಕೆ ಬರುತ್ತಂತೆ. ಈ ಜಿಂಕೆಗಳಿಗೆ ಏನಾದರೂ ಅವ್ರನ್ನ ಅಟ್ಯಾಕ್ ಮಾಡೋಕ್ಕೆ ಬರುತ್ತೆ ಅಂದರೆ ವಾಸನೆ ಮುಖಾಂತರ ಗೊತ್ತಾಗೋಗುತ್ತಂತೆ. ಅದ್ರ ಕಿವಿ ಯಾವ ದಿಕ್ಕಿಗೆ, ಅದ್ರ ಜಿಂಕೆಗಳ ಕಿವಿ ಎಲ್ಲ ಯಾವ ದಿಕ್ಕಿಗಿರುತ್ತೆ ನೋಡಿ, ಆ ದಿಕ್ಕಲ್ಲಿ ಇರುತ್ತಂತೆ. ಅವರು ಜಿಂಕೆಗಳ ಕಿವಿ ನೋಡ್ಬಿಟ್ಟು ಆಮೇಲೆ ಒಂದು ಸೌಂಡ್ ಕೊಡುತ್ತಂತೆ ಬೇರೆ ಜಿಂಕೆಗಳಿಗೆಲ್ಲ. ಒಂದು ಜಿಂಕೆಗೆ ಗೊತ್ತಾಗ್ಬಿಟ್ರೆ ಬೇರೆ ಜಿಂಕೆಗಳಿಗೆ ಒಂದು ವಾಯ್ಸ್ ಕೊಡುತ್ತಂತೆ ಅದು, ಅದರಿಂದ ಅಲರ್ಟ್ ಆಗ್ಬಿಡ್ತಂತೆ ಜಿಂಕೆಗಳು. ಅದನ್ನು ಅವ್ರು ಎಕ್ಸ್ಪ್ಲೈನ್ ಮಾಡಿದ್ರು. ನಿಜ, ಅವು ಜಿಂಕೆಗಳ ಕಿವಿ ಯಾವ ದಿಕ್ಕಿಗಿತ್ತು ಅದೇ ದಿಕ್ಕಲ್ಲಿತ್ತು leopard. ಆಮೇಲೆ ದುರಾದೃಷ್ಟವಶಾತ್ ಏನು ಮಾಡೋಕ್ಕಾಗಲ್ಲ, ಹಾವುಗೊಂದದ್ದು ಹದ್ದುಗೊಂದು ಹಾವು, ಅದೇನೋ ಹೇಳ್ತಾರೆ ನೋಡಿ, ಹಾವುಗೊಂದದ್ದು ಆಮೇಲೆ ಕಪ್ಪೆಗೊಂದು ಹಾವು ಅನ್ನೋಂಗೆ ಒಂದನ್ನು ತಿಂದು ಒಂದು ಬದುಕೋದು ಪ್ರಕೃತಿ ನಿಯಮ ಆಗ್ಬಿಟ್ಟಿರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ. ಇದಕ್ಕೆ ಜಿಂಕೆ ಆಹಾರ ಅಂತೆ, ಒಂದಾರು ಸಿಕ್ಕೇ ಸಿಕ್ಕತ್ತಂತೆ ಒಂದು ದಿನಕ್ಕೆ, ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ನೋಡಿ ಕರಡಿ ತುಂಬ ಶೈ nature ಇದಕ್ಕಂತೆ. ನೋಡಿದ ತಕ್ಷಣ ಹೋಗಿ ಔಸ್ಕೊಂಬಿಟ್ಟಿತ್ತು. ಇತ್ತು ನಾವು ಎಂಟ್ರಿ ಆಗ್ತಿದ್ದಂಗೆ, ಆದರೆ ಶಬ್ದ ಕೇಳಿಸಿದ ತಕ್ಷಣ ಹೋಗಿ ಔಸ್ಕೊಂಬಿಟ್ಟಿತ್ತು. ನಾವು ಬಿಡಲಿಲ್ಲ, ವೆಯ್ಟ್ ಮಾಡಿದ್ವಿ. ಆಮೇಲೆ ರೋಡ್ ಕ್ರಾಸ್ ಮಾಡ್ಕೊಂಡು ಹೊರ್ಟೋಯ್ತು. ಒಂದು ಚೂರು ಒಳಗಡೆ ಹೋದರೆ ಆ ಗ್ರಾಸ್ ಮಧ್ಯೆ ಗೊತ್ತಾಗೋದೇ ಇಲ್ಲ ರೀ. ಒಂದು ಚೂರು ಒಳಗಡೆ ಹೋಗ್ಬಿಟ್ರು ಸಾಕು, ಯಾವುದೇ ಪ್ರಾಣಿ ನಮಗೆ ಗೊತ್ತಾಗೋದೇ ಇಲ್ಲ ಅಷ್ಟು ಇದು. ಆದ್ರೂ ನೋಡಿ, ಇಂಥ ಪ್ರಕೃತಿ ಮಧ್ಯೆ, ಇಂಥ wild life ಮಧ್ಯೆ ಕೂಡ ಅಲ್ಲಲ್ಲಿ ಒಂದಷ್ಟು ಮನೆಗಳಿವೆ. ಅದೇ ಆಶ್ಚರ್ಯ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿ ತನಕ ನಮಸ್ಕಾರ.